ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ತಂಬಾಕು ಹರಾಜು ಮಂಡಳಿಯ ಆವರಣದಲ್ಲಿ ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ನೇತೃತ್ವದಲ್ಲಿ ತಂಬಾಕು ಮಂಡಳಿಯ ವಿರುದ್ಧ ರೈತರು ಅನಿರ್ದಿಷ್ಟಾವಧಿ ಧರಣಿಯನ್ನ ನಡೆಸಿದರು.
ಬೇಕೇ ಬೇಕು. ದಯವಿಟ್ಟು ಮುಂದೆ ಇರೋಲ್ಲ, ಹಿಂದೆ ಬನ್ನಿ. ದಯವಿಟ್ಟು ಮಾಧ್ಯಮದವ್ರನ್ನ ಬಿಟ್ಟು ಬಾಕಿ ಬನ್ನಿ. ಬರಲಿ, ಏನೇ ಬರಲಿ, ದುಷ್ಟ ಅಧಿಕಾರಿಗಳಿಗೆ, ದುಷ್ಟ ಅಧಿಕಾರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ತಂಬಾಕು ಮಂಡಳಿಗೆ, ತಂಬಾಕು ಮಂಡಳಿಗೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ?
ಮುಖ್ಯವಾಗಿ ತಂಬಾಕು ಬೆಳೆಗಳಿಗೆ ಸರಿಯಾದ ಬೆಂಬಲ ಬೆಲೆ ನಿಗದಿಪಡಿಸದಂತೆ ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ.
ಈ ದಿನ ನಾವು ತಂಬಾಕು ಮಾರುಕಟ್ಟೆಯಲ್ಲಿ ರೈತರಿಗೆ ಬೆಲೆ ಕೊಡದಿರೋದ್ರ ಬಗ್ಗೆ ಹೋರಾಟ ಹಮ್ಮಿಕೊಂಡಿದ್ದು. ಪ್ರತಿ ಹಳ್ಳಿಗೂ ಸಹ ನಾವು ನಿನ್ನೆ ಮೊನ್ನೆಯಿಂದ ಗಾಡಿಗಳನ್ನು ಮಾಡಿ ನಮ್ಮ ಸಂಘಟನೆಯಿಂದ ಸ್ವತಃ ಎಲ್ಲರೂ ಸಹ ಫಂಡ್ ಹಾಕಿ ನಾವು ಮಾಡಿರೋದು. ಯಾರಿಂದಲೂ ಒಂದು ರೂಪಾಯಿ ಹಣ ತೆಗೆದುಕೊಂಡು ನಾವು ಮಾಡಿಲ್ಲ. ಪ್ರತಿಯೊಂದು ಹಳ್ಳಿಗೂ ಪಾಂಪ್ಲೆಟ್ ಮುಖಾಂತರ ಕ್ಯಾನ್ವಾಸ್ ಮಾಡಿಸಿದ್ವಿ. ರೈತರು ಇದನ್ನು ಮನದಟ್ಟು ಮಾಡಿಕೊಂಡು ಇದು ಇವ್ರಿಗೆ ಸಂಪೂರ್ಣ ಬೆಲೆ ದೊರೆಯೋ ರೀತಿಯಲ್ಲಿ ನಾವು ಯಾವುದೇ ರೀತಿ ಹೋರಾಟಕ್ಕೆ ಹಿಂಜರಿಯೋದಿಲ್ಲ ಅಂತ ಹೋರಾಟ ಮುಂದುವರಿಸ್ತಾ ಇವಿ. ನಮ್ಮ ನಾವು ಹೋರಾಟ ಸ್ಟಾರ್ಟ್ ಮಾಡಿದ ಹತ್ತೇ ನಿಮಿಷಕ್ಕೆ ಮಾನ್ಯ ಸಂಸದರು ನಮ್ಮ ಹತ್ರ ಬಂದರು ಹಾಗೂ ಎಲ್ಲರೂ ರೈತರು ಸಹ ಸಹಕರಿಸಿದ್ರು. ಸಂಸದರು ನಮಗೆ ಒಂದು ಮನವಿಯನ್ನು ನೀಡಿದ್ರು. ದಯವಿಟ್ಟು ನಾನು ಇಲ್ಲಿ ಕೂತ್ಕೊಂಡು ನಿಮಗೆ ಏನೋ ಒಂದು ಹೇಳ್ಬಿಟ್ಟು ಹೋಗೋದಲ್ಲ, ನಾನು ಇವಾಗಲೇ ಹೊರಡ್ತೇವನೆ, ನೀವು ದಯವಿಟ್ಟು ಹೋರಾಟ ಮುಂದುವರಿಸಿ, ರೈತರಿಗೆ ಒಳ್ಳೆ ಬೆಲೆ, ಮೂಲಭೂತ ಸೌಕರ್ಯ ಬೆ ಒದಗಿಸೋ ರೀತಿ ಮಾಡೋಣ, ಪುನಃ ನಾಳೆ ಬರ್ತೀನಿ, ನಿಮ್ಮ ಹೋರಾಟ ಮುಂದುವರಿಸಲಿ ಅಂತ ಹೇಳ್ಬಿಟ್ಟು ಹೋಗೋರೆ. ಅದರಿಂದ ನಾವು ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ.
ಆಂಧ್ರಪ್ರದೇಶದಲ್ಲಿ ಪ್ರತಿ ಕೆಜಿ ತಂಬಾಕು ದರವನ್ನು ಸರಾಸರಿ ನಾನೂರ ಮೂವತ್ತು ರೂಪಾಯಿಗಳಂತೆ ನಿಗದಿಪಡಿಸಲಾಗಿದ್ದು, ಅದರ ಬದಲಾಗಿ ಕರ್ನಾಟಕದಲ್ಲಿ ಬೆಳೆದ ಉತ್ತಮ ಗುಣಮಟ್ಟದ ತಂಬಾಕುಗಳಿಗೆ ಕೇವಲ ಇನ್ನೂರ ತೊಂಬತ್ತು ರೂಪಾಯಿಗಳನ್ನು ಮಾತ್ರ ತಂಬಾಕು ಮಂಡಳಿ ಒದಗಿಸುತ್ತಿದೆ. ಕೆಳಮಟ್ಟದ ಗುಣಮಟ್ಟದ ತಂಬಾಕು ಬೆಲೆ ನಿರ್ಧಾರ ಮಾಡಿರುವುದು ರೈತರಲ್ಲಿ ಆಕ್ರೋಶವನ್ನ ಮೂಡಿಸಿದೆ. ಪ್ರತಿಭಟನಾಕಾರರು ತಂಬಾಕು ಬೆಲೆ ಪ್ರತಿ ಕೆಜಿಗೆ ಕನಿಷ್ಠ ನಾನೂರ ಮೂವತ್ತು ರೂಪಾಯಿಗಿಂತ ಹೆಚ್ಚಿನ ದರವನ್ನ ನಿಗದಿಪಡಿಸಲು ಹಾಗೂ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಹಾವಳಿಯನ್ನ ನಿಲ್ಲಿಸಲು ಒತ್ತಾಯಿಸಿದರು. ಜೊತೆಗೆ ತಂಬಾಕು ಬೆಳೆಗಾರರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಬೇಕೆಂದು ಹಾಗೂ ಬೇಲ್ ಕಟ್ಟುವ ಕಾರ್ಮಿಕರು ರೈತರಿಂದ ಅಕ್ರಮ ಹಣ ವಸೂಲಿ ಮಾಡುವುದನ್ನು ತಕ್ಷಣ ನಿಲ್ಲಿಸಬೇಕು ಎಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದರು.
I T C ಕಂಪ್ನಿಯವರು ನಾವು ಕೇಳ್ದೋ, ಏತಕ್ಕಪ್ಪ ನೀವು ಲೋ ಗ್ರೇಡ್ ತಗೋತಾ ಇಲ್ಲ ಅಂತ ಅಂದಾಗ ಅಲ್ಲಿ ನಮಗೆ ರೈತರುಗಳು ಹೇಳಿದ ಏನಪ್ಪ ಅಂದರೆ, ಸಾರ್ ಇಲ್ಲಿ I T C ಕಂಪ್ನಿದೇ ಮೇಲಾಗಬೇಕು, ಬೇರೆ ಕಂಪ್ನಿಯವ್ರನ್ನ ಇವ್ರು ಬಡಕ್ ಬರೋಕ್ಕೆ ಕೊಡ್ತಾ ಇಲ್ವಂತೆ ಅಂತ ನಮಗೆ ಒಂದು ಮಾತು ಬಂದಿದೆ. ಅದಕ್ಕೆ ಅವ್ರು ಸೂಕ್ತವಾದ ಮಾಹಿತಿ ಕೊಡಬೇಕು. ಈಗ ರೈತರು ಬೆಳೆದ್ರೆ ಹೊಗೆ ಸೊಪ್ಪ ಮಾರ್ಕೆಟಲ್ಲಿ ಬೇರೆ ಬೇರೆ ಕಂಪ್ನಿಗಳು ಬಂದು ಮಾರ್ಕೆಟ್ ಆದಾಗ ಒಳ್ಳೆ ಬೆಲೆ ದೊರೀತದೆ. ಈ I T C ಕಂಪ್ನಿಯವ್ರಿಗೆ ಯಾಕೆ ಬೇರೆ ಯಾಕೆ ಬರಬಾರ್ದು? ಇವರೊಬ್ಬರೇ ಬದುಕಬೇಕಾ? ಇವರೊಬ್ಬರೇ ಕೊಂಡ್ಕೋಬೇಕಾ? ಹಾಗಾದ್ರೆ ಕೊಡಲಿ ಮತ್ತೆ ರೈತರಿಗೆ ಇವರು ಐನೂರು ರೂಪಾಯಿ ರೈಟ್ ಕೊಡಲಿ. ಇಲ್ಲಿ ಕೊಡೋಕ್ಕಾಗತ್ತೆ ಅವ್ರ ಕೈಲಿ?
ಸರಿ,
ಆದ್ರಿಂದ ಇದ್ರ ಬ ನಾವು ಹೋರಾಟ ಮುಂದುವರಿಸ್ತೇವೆ.
ಇನ್ನೊಂದು ಆರೋಪ ಏನಂದರೆ, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗೋದು ಎಂಟು ಗಂಟೆಗಂತ,
ಒಂಬತ್ತು ಗಂಟೆ ಅಲ್ಲ, ಹತ್ತು ಗಂಟೆಗೆ ಸ್ಟಾರ್ಟ್ ಆಗೋದು. ಹತ್ತು ಗಂಟೆ ಹ್ಞೂ ಏಳುವರೆಗೆ ಸ್ಟಾರ್ಟ್ ಆಯಿತು.
ಹತ್ತು ಗಂಟೆಗೆ ಸ್ಟಾರ್ಟ್ ಆಗೋದು ಒಮ್ಮ ಏಳುವರೆಗೆ ಸ್ಟಾರ್ಟ್ ಮಾಡಿದೆ ಅಂತ ಇದಕ್ಕೆ ಏನು ಆರೋಪ?
ಹತ್ತು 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 ಗಂಟೆಗೆ ಹೊಡ್ರೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗೋದು, ಏಳು ಏಳುವರೆಗೆ ಸ್ಟಾರ್ಟ್ ಆಗೋದು.
ನೋಡಿ, ನಾವು ಮೊನ್ನೆ ಮೊನ್ನೆ ಮೂರು ದಿನ ಮುಂದುವಾಗಿ ಮುಂದಿನ ಮೂರು ದಿನ ನಾವು ಸ್ಟ್ರೈಕ್ ಮಾಡೋದು ಮುಂದೆನೆ ಅವ್ರಿಗೆ ಮನವಿ ಪತ್ರ ತಂದು ಕೊಟ್ಟಿದ್ದೋ, ನಾವು ಇಂಥ ದಿನ ಸ್ಟ್ರೈಕ್ ಹಮ್ಮಿಕೊಂಡಿವಿ ಅಂತ. ಅವರು ರೈತರಿಗೆ ಏನು ಹೇಳ್ಬೇಕಿತ್ತು ಅಂದರೆ, ನೀವು ಬೋರ್ಡ್ಗೆ ಸೊಪ್ಪು ತರಬೇಡಿ ಅಂತ ಹೇಳಬೇಕಿತ್ತು. ಸೊಪ್ಪು ತಂದಾದ್ಮೇಲೆ ಏನು ಮಾಡಿದ್ದಾರೆ, ನಾವೆಲ್ಲ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಬರೋದಕ್ಕಿಂತ ಮೊದಲೇ ಇವತ್ತು ಈ ಇವತ್ತೊಂದಿನ ಮಾತ್ರ ಮಾರ್ಕೆಟ್ ಸ್ಟಾರ್ಟ್ ಮಾಡಿ ಬೆಳಗ್ಗೆ ಏಳು ಗಂಟೆಗೆ ನಾವು ಬರೋದ್ರೊಳಗೆ ಅರ್ಧ ಮಾರ್ಕೆಟೆ ಮಾಡಿದರು. ನಾವು ಬಂದಮೇಲೆ ಮಾರ್ಕೆಟೆ ನಿಲ್ಲಿಸಿದ್ದೀವಿ. ಅದನ್ನು ನಿಲ್ಲಿಸಿ ಈಗ ಅವರು ರೈಟ್ ಕೊಡಲೇಬೇಕು ಯಾವುದೇ ಕಾರಣದ್ರೆ. ಪ್ರತಿದಿನ ಮತ್ತು ಇದೇ ರೀತಿ ಮಾರ್ಕೆಟ್ ಅವ್ರು ನಡೆಸಲಿ ಏಳು ಗಂಟೆ ಮೇಲೆ, ಏನು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕೇನವರು.
ಸರ್, ಈ ಹೋರಾಟ ಯಾ ಎಷ್ಟು ದಿನ ಮಾಡ್ತೀರಾ ಸರ್ ನೀವು?
ಸರ್, ನಮ್ಮ ರೈತರಿಗೆ ನ್ಯಾಯ ಜಯ ಸಿಗೋ ಗಂಟ ನಾವು ಬಿಡಲ್ಲ. ರೈತರಿಗೆ ಅಲ್ಲಿ ಏನು ಆಂಧ್ರದಲ್ಲಿ ನಾನೂರ ಮೂವತ್ತು ರೂಪಾಯಿ ರೇಟ್ ಆಗದೆ, ಆ ರೇಟ್ ಇಲ್ಲಿ ಆಗಬೇಕು. ಮತ್ತೆ ಲೋ ಗ್ರೇಡ್ ಇವನು ಕ್ರಯ ಮಾಡಬೇಕು. ಕಾರ್ಡ್ದಾರರಿಗೆ ಮೈನು ಕಾರ್ಡ್ದಾರರಿಗೆ ಇವಾಗಲೇ ಅವಕಾಶ ಕೊಡ್ಬೇಕು. ಇವರು ಇವ್ರ ಜೊತೆಲೇ ಕಾರ್ಡ್ದಾರರಿಗೆ ಹೊಗೆ ಸೊಪ್ಪು ಅವಕಾಶ ಕೊಡಬೇಕು. ಕಾರ್ಡ್ದಾರನ ಸೊಪ್ಪು ಒಣಗಿ ವಾಟ್ಕರಿ ಆಗ್ತಾ ಕೂತದಲ್ಲಿ ಏನ್ ಮಾಡ್ತಾನೆ ಕಾರ್ಡ್ದಾರ? ರೈತರು ಎಲ್ಲ ಒಂದೇ, ಕಾರ್ಡ್ದಾರರು ಒಂದೇ, ಪಾಸ್ಬುಕ್ದಾರರು ಒಂದೇ, ಎಲ್ಲ ಹೊಗೆ ಸೊಪ್ಪು ಬೆಳೆದವ್ರೆ. ಎಲ್ಲರೂ ಒಂದೇ ಸಲ ಬಿಡ್ಲಿ ಬಿಡಿ, ತಪ್ಪೇನಾಗುತ್ತೆ ಇವ್ರಿಗೆ? ಇವ್ರು ಏನಿದ್ರು ಒಳ್ಳೆ ಬೆಲೆ ಕೊಡ್ಲೇಬೇಕು ರೈತರಿಗೆ. ಇವರು ಯಾವುದೇ ಕಾರಣದ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿದನಂತೆ. ಆಮೇಲೆ T B G R cancel ಮಾಡ್ತೀನಿ ಅಂತ ಹೇಳ್ತಾನಂತೆ ಯಾರೋ I T C company buyers. ಅವನ್ನ ಸಸ್ಪೆಂಡ್ ಮಾಡಿಸ್ತೀವಿ ನಾವು ನಾಳೆ. ಇವತ್ತು ಮನವಿ ಕೊಟ್ಟು ಕಳ್ಸಿದೀವಿ ಆಲ್ರೆಡಿ ನಾವು. ಹಾಂ, ನಾವು ಯಾವುದೇ ಕಾರಣದಲ್ಲೂ ಹೋರಾಟ ನಿಲ್ಸಲ್ಲ, ರೈತರಿಗೆ ಅನ್ಯಾಯ ಯಾಕೆ ಬಿಡಲ್ಲ.
ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಸಂಸದ ಯದುವೀರ್ ಒಡೆಯರ್ ಅವರು, ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡುತ್ತೇನೆ. ಆಂಧ್ರಪ್ರದೇಶದ ಗುಂಟೂರಿನಲ್ಲಿ ನಡೆಯುವ ಸಭೆಗೆ ನನ್ನನ್ನು ಕರೆದಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ತಂಬಾಕಿಗೆ ಸೂಕ್ತ ಬೆಲೆ ಒದಗಿಸಲು ಕ್ರಮ ಕೈಗೊಳ್ಳುತ್ತೇನೆ ಎಂದು ರೈತರ ನಿರಾಳತೆಗೆ ಭರವಸೆಯನ್ನು ನೀಡಿದರು.
ಗೊತ್ತಿರುವಂತದ್ದು ವಿಚಾರ. ಅಲ್ಲೂ ಸಹ ಅಲ್ಲಿ ನಮ್ಮ ಕಟ್ಟೆಮಲ್ವಾಡಿಯಲ್ಲಿರುವಂತ ತಂಬಾಕು ಬೋರ್ಡ್ಗೆ ಭೇಟಿ ನೀಡ್ಬಿಟ್ಟು ಇಲ್ಲಿ ಬರ್ತಾ ಇರೋದು. ಸೊ ತಾವು ಏನೇನ್ ಸಮಸ್ಯೆಗಳನ್ನು ಇವತ್ತು ವ್ಯಕ್ತಪಡಿಸಿದ್ರೋ ಅವರು ಸಹ ಆಗ್ಲೇ ವ್ಯಕ್ತಪಡಿಸಿದ್ರು. ಮೊದಲನೇದು ಎಲ್ಲಕ್ಕಿಂತ ಮುಖ್ಯವಾದದ್ದು ರೇಟು ಕಡಿಮೆ ಆಗಿದೆ. ಇದೆಲ್ಲ ನಿಜ ತಾನೆ? ಹಾ, ನಮ್ಗೆ ಹೋದ ವರ್ಷ ಏನು ರೇಟ್ ಬಂದಿತ್ತು ಅದಕ್ಕಿಂತ ಕಡಿಮೆ ಆಗಿದೆ. ಏನು ಐವತ್ತು ಆವರೇಜ್ ಆಗಿರುವಂತದ್ದು ಎಲ್ಲರೂ ಇವತ್ತು ಬಹಳ ಒಂದು ಒಂದ್ ರೀತಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇದು ಬಹಳ ಕಡಿಮೆ ಆಗಿರುವಂತದ್ದು. ಮತ್ತು ಅದ್ರ ಜೊತೆಗೆ ರೇಟ್ ಕಡಿಮೆ ಆಗಿರೋ ಜೊತೆಗೆ ನಮ್ಮ ಈ ಭಾಗದ ಬೆಳೆಗಾರರು ಹೆಚ್ಚಾಗಿ ನೋ ಗ್ರೇಡು ಲೋ ಗ್ರೇಡು ಬೆಳೆದಿದ್ದಾರೆ, ಅದರದ್ದು ಮಾರಾಟ ಆಗ್ಬೇಕು ಅಂತ ಎಲ್ಲರೂ ಸಹ ವ್ಯಕ್ತಪಡಿಸಿದ್ದಾರೆ. ಅದು ನಾವು ಟೊಬ್ಯಾಕೊ ಬೋರ್ಡ್ ಮೇಲೆ ಹೇಳ್ತೀವಿ. ಮತ್ತು ಅದ್ರ ಜೊತೆಗೆ ಏನು ಸಿ ಎಗಳಿದಾವೆ, ನಮ್ ಬರೀ ಬಯರ್ಸ್ ಅಲ್ಲ, ಟ್ರೇಡರ್ಸ್ ಮತ್ತೆ ಅವ್ರ ಮೇಲ್ಮಟ್ಟ ಇರುವಂತ ಸಿ ಎ ಜೊತೆ ಮಾತಾಡ್ಬಿಟ್ಟು ಆದಷ್ಟು ವೇಗವಾಗಿ ಪರಿಹಾರ ಕೊಡುವಂತ ಕೆಲಸನೂ ಮಾಡ್ತೇವೆ. ನಿಮ್ಮ ಹೋರಾಟ ಇಲ್ಲಿ ನಿಲ್ಬಾರ್ದು. ನಾವೇನೋ ಒಂದ್ ಹೇಳಿದ್ವಿ, ಪ್ರತಿಭಟನೆ ಮುಂದುವರಿಲಿ, ಕೆಲಸ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಏನು ನಾವು ಹೇಳಿರುವಂತದ್ದು ಏನೋ ಅದು ಪ್ರತಿಕ್ರಿಯಿಸಿಲ್ಲ ಇವರು.
ಸೊ ಅದು ಒಂದು ಒಂದು ವಿಷಯ. ಎರಡನೇದು, ಟೊಬ್ಯಾಕೊ ಬೋರ್ಡ್ನವರು ಕೂಡ ಸೂಕ್ತ ಕ್ರಮ ತಗೋಬೇಕು. ಮತ್ತೆ ನಮ್ಮ ಭಾಗದ ಜನಾಂಗ ಜೊತೆ ಇಲ್ಲಿ ಪದೇ ಪದೇ ಬಂದು ತಮ್ಮ ಏನು ಅಭಿಪ್ರಾಯಗಳಿದೆ, ತಮ್ಮ ಏನು ಸಂಕಷ್ಟಗಳಿದಾವೆ, ನೀವೇನೇನು ನಿಮ್ಮ ಆಕಾಂಕ್ಷೆಗಳು, ಅದ್ರ ಬಗ್ಗೆ ನೇರ ಸಂಪರ್ಕ ಇಟ್ಕೊಂಡು ಪದೇ ಪದೇ ಅದನ್ನು ಕೇಳಬೇಕು ಅಂತ ನಾವು ಕೂಡ ಮನವಿ ಮಾಡಿದ್ವಿ. ಕೊನೆಯದಾಗಿ ಗುಂಟೂರಲ್ಲೂ ಸಹ ಇವತ್ತು ಮೀಟಿಂಗ್ ಅನ್ನು ಕರೆದಿದ್ದೀವಿ. ನಾವು ಅಲ್ಲೇ ಬರ್ತೀವಿ ಅಂತ ಹೇಳಿದೀವಿ. ನೀವು ಯಾರು ಬರುವಂತದ್ದು ಅವಶ್ಯಕತೆ ಇಲ್ಲ. ನಿಮ್ ಪರವಾಗಿ ನಾನು ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಪ್ರತಿನಿಧಿ ಆಗಿರುವಂತದ್ದು ನಾವು ಚುನಾವಣೆಯಲ್ಲಿ ಹೇಳಿದೀವಿ. ಆ ಕೆಲಸವನ್ನು ಸಹ ಮಾಡ್ತೀವಿ. ಗುಂಟೂರಲ್ಲಿ ಹೋಗ್ಬಿಟ್ಟು ಜಂಟಿ ಒಂದು ಸಭೆ ಕರೆದು ಈ ತರ ನಮ್ಮ ಕನ್ನಡ ಕರ್ನಾಟಕ ಮೈಸೂರಿನ ತಂಬಾಕು ಬೆಳೆಗಾರರು ರೈತರಿಗೆ ಇಂಥ ಒಂದು ಅನ್ಯಾಯ ಆಗ್ತಾ ಇದೆ ಅಂತ ಆ ಸಮಸ್ಯೆಯನ್ನು ವ್ಯಕ್ತಪಡಿಸುವಂತ ಕೆಲಸ ನೂರಕ್ ನೂರು ಮಾಡೇ ಮಾಡ್ತೀವಿ. ಅಷ್ಟ್ ಹೇಳ್ತಾ ನೀವೆಲ್ಲರೂ ಇಂದು ಶಾಂತಿಯುತವಾಗಿ ಈ ಪ್ರತಿಭಟನೆ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷದ ವಿಷಯ. ಒಂದ್ ನಿಮಿಷ, ನಾವ್ ಹೇಳೋದು ಹೇಳ್ಬಿಡ್ತೀವಿ, ಆಮೇಲೆ ನೀವು ಸಹ ನಿಮ್ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀವಿ.